ಫ್ರೇಮ್ ಮಾಡಿದ ನಂತರ ಇವತ್ತು ನಾವು ಏನು ಸ್ನೇಹಮಯಿ ಕೃಷ್ಣ ಅವರು ಹಾಕಿದ್ರಲ್ಲ ಏನು ಪೆಟಿಷನನ್ನು, ಅದನ್ನು ಸಿ ಬಿ ಐಗೆ ತನಿಖೆಗೆ ವರ್ಗಾವಣೆ ಮಾಡಬೇಕಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನು that petition came to be dismissed, ವಜಾ ಆಗಿದೆ. ಈಗ ನಂತರ ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಸರ್ಟಿಫೈಡ್ ಕಾಪಿ ಸಿಕ್ಕ ತಕ್ಷಣವೇ ಆ ಸರ್ಟಿಫೈಡ್ ಕಾಪಿಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದು ಏನು ಕೋರ್ಟ್ ಅಬ್ಸರ್ವೇಷನ್ ಇದೆ, ಫೈಂಡಿಂಗ್ಸ್ ಇದೆ, ಅದನ್ನು ನೋಡಿಕೊಂಡು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತೇವೆ.
ಅಲ್ಲ, ಭಾಳ ಕನ್ಸರ್ನ್ ಇತ್ತಲ್ಲ ಸರ್ ಇವತ್ತು ತೀರ್ಪು ಪ್ರಕಟ ಆಗತ್ತಂತೇಳಿ.
ಇಲ್ಲ, ರೀಸನ್ಸ್ ಕೊಟ್ಟಿಲ್ಲ. ಈಗ ಆಪರೇಟಿವ್ ಪೋರ್ಷನ್ ಅಷ್ಟೇ ಹೇಳಿದಾರೆ ಅವರು, the petition came to be dismissed ಅಂತ. ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ, ಆಲ್ರೆಡಿ ಅಪ್ಲೈ ಮಾಡ್ತೇವೆ, ಈಗ ಸಿಗುತ್ತೆ. ಒಂದು ಸರ್ಟಿಫೈಡ್ ಕಾಪಿ ನಕಲು ಸಿಕ್ಕ ತಕ್ಷಣವೇ ನಾವು ಅದನ್ನು ಸಂಪೂರ್ಣವಾಗಿ ಅಬ್ಸರ್ವೇಷನ್ ಏನಿದೆ ಕೋರ್ಟದ್ದು ಮತ್ತು ಫೈಂಡಿಂಗ್ಸ್ ಏನಿದೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಅದನ್ನು ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ.
ಸರ್, ಸುಪ್ರೀಂ ಕೋರ್ಟ್ಗೆ ಹೋಗೋದು ಪಕ್ಕ.
ಸುಪ್ರೀಂ ಕೋರ್ಟ್ ಹೋಗೋದು ಪಕ್ಕ
ಅಲ್ಲ, ನಿಮಗೆ ಸಿ ಬಿ I ಕೊಡ್ತಾರಂತಾನೆ ನಿಮ್ಮ ಕಕ್ಷಿದಾರರು ಹೇಳಿದ್ರು.
ಭಾಳ ವಿಶ್ವಾಸ ಇತ್ತು.
ಸರ್. ನಮಗೆ ವಿಶ್ವಾಸ ಇತ್ತು, ಸಂಪೂರ್ಣವಾದಂತಹ ವಾದಗಳನ್ನು ನಾವು ಮಾಡಿದ್ವಿ. ಆದರೂ ಗೌರವಾನ್ವಿತ ಘನ ನ್ಯಾಯಾಲಯ, ನಾವು ಅದಕ್ಕೆ ತಲೆ ಬಾಗಲಿಕ್ಕೇ ಬೇಕು. ತಲೆ ಬಾಗಿದ ನಂತರ ಕಾನೂನಿನ ಒಂದು ಪರಿವ್ಯಾಪ್ತಿಯಲ್ಲಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಮಾತಾಡಿ, ನಮ್ಮ ಆನ್ ರೆಕಾರ್ಡ್ ಇದ್ದಕ್ಕಂಥ ಶ್ರೀಯುತ ವಸಂತ್ ಕುಮಾರ್ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ.